ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಮೃತರಾದವರ ಆತ್ಮಕ್ಕೆ ಶಾಂತಿ ಕೋರಿ ಹಾಗೂ ಉಗ್ರರ ಹೆಡೆಮುರಿ ಕಟ್ಟುವಂತೆ ಆಗ್ರಹಿಸಿ ನಗರದಲ್ಲಿ ಜಿಲ್ಲಾ ಬ್ರಾಹ್ಮಣ ಸಂಘದಿಂದ ಭಾನುವಾರ ಸಂಜೆ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿಯಿಂದ ಶುರುವಾದ ಪಂಜಿನ ಮೆರವಣಿಗೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದವರೆಗೂ ಸಾಗಿತು. ದಾರಿಯುದ್ದಕ್ಕೂ ಉಗ್ರರ ಕೃತ್ಯವನ್ನ ಖಂಡಿಸಲಾಯಿತು. ಭಾರತ ಪರ ಘೋಷಣೆ ಮೊಳಗಿಸಲಾಯಿತು. ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕೆಂದು ತೆರಳಿದ್ದವರ ಮೇಲೆ ಉಗ್ರರು ನಡೆಸಿದ ಗುಂಡಿನ ದಾಳಿಯಿಂದ ಕರ್ನಾಟಕದ ಮೂರು ಜನ ಸೇರಿ ಒಟ್ಟು ಇಪ್ಪತ್ತೆಂಟು ಜನರು ಮೃತರಾಗಿದ್ದು, ಇದೊಂದು ಹೇಯ ಕೃತ್ಯವಾಗಿದೆ. ಪುರುಷರನ್ನೇ ಗುರಿಯಾಗಿರಿಸಿಕೊಂಡು ಅವರ ಒಳ ಉಡುಪುಗಳನ್ನು ತೆಗೆದು ಹಿಂದೂಗಳೆಂದು ಖಾತ್ರಿಪಡಿಸಿಕೊಂಡು ಕೊಲ್ಲಲಾಗಿದೆ. ಕೂಡಲೇ ಉಗ್ರರನ್ನ ಸೆದೆಬಡಿಯಬೇಕು, ಉಗ್ರ ಸಂಘಟನೆಗಳ ನಿರ್ನಾಮಕ್ಕೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು.
ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್.
बोलो भारत माता की, बोलो भारत माता की, वंदे वंदे।
ಓಂ ನಮಃ ಪಾರ್ವತಿ ಪತೆ, ಹರ ಹರ ಮಹಾದೇವ್.
ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ದಲ್ಲಿ ನಡೆದ ನಮ್ಮ ಭಯೋತ್ಪಾದನಾ ಕೃತ್ಯದ ಒಂದು ದುಷ್ಕೃತ್ಯ ಅಂದರೂ ತಪ್ಪಾಗಲಿಕ್ಕಿಲ್ಲ. ನಿರಪರಾಧಿ ಇಪ್ಪತ್ತಾರು ಜನ ಪ್ರವಾಸಿಗರನ್ನ ಏನು ಹತ್ಯೆಯನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇಂದು ನಮ್ಮ ಕಲಬುರಗಿ ಬ್ರಾಹ್ಮಣ ಜಿಲ್ಲಾ ಸಂಘದ ವತಿಯಿಂದ ಶಾಂತಿಯುತವಾಗಿ ಪಂಜಿನ ಮೆರವಣಿಗೆ ಮೂಲಕ ಆ ಮೃತರ ಆತ್ಮಕ್ಕೆ ಶಾಂತಿ ಕೋರುವಂತ ಕಾರ್ಯಕ್ರಮವನ್ನು ಇಂದು ಜಿಲ್ಲಾ ಬ್ರಾಹ್ಮಣ ಸಂಘ ಮತ್ತು ಎಲ್ಲ ದೇಶಭಕ್ತ ಹಿಂದೂ ಸಂಘಟನೆ ವತಿಯಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಪಟೇಲ್ ವೃತ್ತದವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಐದುನೂರಕ್ಕೂ ಹೆಚ್ಚು ದೇಶಭಕ್ತರು ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಅನ್ನೋಕ್ಕಿಂತ ಮೃತರ ಆತ್ಮಕ್ಕೆ ಒಂದು ಶಾಂತಿ ತು- ತುಂಬುವ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಭಗವಂತ ಈ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೆ ಒಂದು ದುಃಖವನ್ನು ತಡೆದುಕೊಳ್ಳುವ ಶಕ್ತಿಯಾಗಿರ್ಬೋದು ಮತ್ತು ಅವ್ರ ಜೊತೆಗೆ ಎಲ್ಲ ಹಿಂದೂ ಸಂಘಟನೆಗಳು ಎಲ್ಲ ಇದೆ ಎಂಬ ಸಂದೇಶವನ್ನ ಈ ಪಂಜಿನ ಮೆರವಣಿಗೆ ಮೂಲಕ ತಿಳಿಸಲಾಗಿದೆ. ಈ ವಿಷಯವಾಗಿ ಪಕ್ಷಾತೀತವಾಗಿ ಮಾನ್ಯ ದೇಶದ ಹೆಮ್ಮೆ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು, ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾಜಿಯವರು ಮತ್ತು ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಈಗಾಗಲೇ ತಮಗೆಲ್ಲ ತಿಳಿದಿರೋ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ದಾಪುಗಾಲದ ಹೆಜ್ಜೆಯನ್ನ ಇಟ್ಟಿರುವಂಥದ್ದು.
ಇಂದಿನ ಈ ದಿನದ ವಿಪ್ರ ಸಮಾಜ ಹಾಗೂ ದೇಶಭಕ್ತರ ಈ ಒಂದು ಸಂಜೆಯ ಶಾಂತಿಯುತ ಕಾರ್ಯಕ್ರಮವು ನಮ್ಮ ದೇಶದಲ್ಲಿ ಆದಂತಹ ದುರ್ಘಟನೆಯನ್ನು ಖಂಡಿಸುತ್ತಾ ಭಾರತ ದೇಶದ ದೇಶಭಕ್ತರು, ವಿಪ್ರ ಸಮಾಜದವರು, ವಿಪ್ರ ಸಂಘದವರಿಂದ, ದೇಶದ ಭಕ್ತರಿಂದ ಈ ಒಂದು ಸಮಾಜವನ್ನು ಆಯ್ದುಕೊಂಡಿದ್ದೇವೆ. ಕಾರ್ಯಕ್ರಮ ಆಯ್ದುಕೊಂಡು ಯಶಸ್ಸನ್ನು ಮಾಡಿದ್ದು, ಇದರಲ್ಲಿ ಪ್ರಮುಖವಾಗಿ ನಮ್ಮ ದೇಶದಲ್ಲಿ ಆದಂಥ ಈ ದುರ್ಘಟನೆ ಮತ್ತೆ ಮರಳಿಸಬಾರದು, ಅವರಿಗೆ ತಕ್ಕ ಶಿಕ್ಷೆಯನ್ನು ಭಾರತ ಸರ್ಕಾರದವರು ನಿರ್ಧಾರ ಮಾಡಿ ಸರ್ಕಾರದಿಂದ ಅದೇನು ಕಾ ಮಾಡ್ತಾರೋ ಮೋದಿಯವರು ಅದನ್ನ ಮಾಡಿ ನಮ್ಮ ದೇಶಕ್ಕೆ ಹಾಗೂ ಇದಕ್ಕೆ ಶಾಂತಿಯುತವಾದಂಥ ವಾತಾವರಣವನ್ನು ನಿರ್ಮಿಸಬೇಕು. ಎಲ್ಲ ನಮ್ಮ ದೇಶದ ಭಕ್ತರು ಶಾಂತ ರೀತಿಯಿಂದ ಇದ್ದು ಸರ್ಕಾರಕ್ಕೆ ಪ್ರೋತ್ಸಾಹ ನೀಡಿ ಅದರಿಂದ ನಮಗೆ ನಮ್ಮ ದೇಶಕ್ಕೆ ಶಾಂತಿ ಬರಲಿ ಎಂದು ಈ ಮೂಲಕ ಸಮಾಜದ ಮೂಲಕ ಪ್ರತಿಯೊಂದು ಹಿಂದೂ ಸಮಾಜ ಮತ್ತು ವಿಪ್ರ ಸಮಾಜದಿಂದ ನಮ್ಮ ಇವತ್ತಿನ ಈ ಸಮಾಜದ ಅಧ್ಯಕ್ಷ ವಹಿಸಿದಂಥ ಪಾಂಡುರಂಗ ದೇಶಮುಖ್ ಅವರು, ಜಿಲ್ಲಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಹಾಗೂ ಈ ನಮ್ಮ ಒಂದು ಸಂಘದೊಡನೆ ಗುಲ್ಬರ್ಗಾದ ಎಲ್ಲ ದೇಶಭಕ್ತರು, ಎಲ್ಲ ವಿಪ್ರ ಸಂಘದವರು ನಮ್ಮ ಸಂಘಕ್ಕೆ ಬೆಂಬಲವನ್ನು ಸೂಚಿಸಿದ್ದು, ಈ ಸೂಚನೆಯಿಂದ ದೇಶ ಒಂದಾಗಿದೆ, ಹಿಂದೂ ರಾಷ್ಟ್ರವೆಂದು ಮರು ಮ- ಮ- ಮರಳಿಸಿದೆ ಎಂದು ಹೇಳುತ್ತಾ ಇಂದಿನ ಈ ಕಾರ್ಯಕ್ರಮ ಮುಗಿಸ್ತೇನೆ.
ಕಾಶ್ಮೀರದಲ್ಲಿ ನಡೆದ ಈ ನರಮೇಧವನ್ನು ಖಂಡಿಸಿ ಆ ಇಪ್ಪತ್ತಾರು ಜನರ ಮೃತ ಆತ್ಮಗಳಿಗೆ ದೇವರು ಸದ್ಗತಿ ಕೊಡಲಿ ಎಂದು ಈ ಪಂಜಿನ ಮೆರವಣಿಗೆ ಮುಖಾಂತರ ಮೌನಾಚರಣೆ ಮಾಡಿ ನಾವು ಇದನ್ನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಆ ಇಪ್ಪತ್ತಾರು ಜನರಿಗೆ ಸದ್ಗತಿ ಕೊಡಬೇಕು ಹಾಗೂ ಮುಂಬರುವ ದಿನಗಳಲ್ಲಿ ಇಂತಹ ನರಮೇಧಗಳು ಹಾಗೂ ಆತಂಕವಾದಿ ಸಂಘಟನೆಗಳನ್ನು ಮೊಟಕುಗೊಳಿಸಿ ಸರ್ಕಾರ ಎಲ್ಲ ಜನರಿಗೆ ಭದ್ರತೆಯನ್ನು ಒದಗಿಸಬೇಕಾಗಿ ನಾವು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಪಾಂಡುರಂಗ ದೇಶಮುಖ, ಗೋಪಾಲಾಚಾರ್ಯ ಅಕಮಂಚಿ, ಪಾಂಡುರಂಗ ದೇಶಮುಖ, ಶ್ರೀನಿವಾಸ ದೇಸಾಯಿ, ಹನುಮಂತಾಚಾರ್ಯ ಸರಡಗಿ, ಪ್ರಸನ್ನಾಚಾರ್ಯ ಜೋಶಿ, ರಾಮಾಚಾರ್ಯ ಘಂಟಿ, ಅಭಿಜಿತ್ ದೇಶಮುಖ, ಗುಂಡಾಚಾರ್ಯ ನರಿಪೋಳ, ಪವನ್ ಕುಲಕರ್ಣಿ, ಶ್ರೀನಿವಾಸ ದೇಸಾಯಿ, ವ್ಯಾಸರಾಜ ಸಂತೆಕೆಲ್ಲೂರ, ಅನಂತ ಗುಡಿ, ಡಾಕ್ಟರ್ ಪ್ರಹ್ಲಾದ್ ಪುರ್ಲಿ ಉಪಸ್ಥಿತರಿದ್ದರು.